ಪ್ರಧಾನಮಂತ್ರಿ ಹುದ್ದೆಗೆ ನರೇಂದ್ರ ಮೋದಿಯವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೆದ ಸಂಪುಟ ಸಭೆಯಲ್ಲಿ ಹದಿನೇಳನೆಯ ಲೋಕಸಭೆಯನ್ನು ವಿಸರ್ಜನೆ ಮಾಡುವಂತೆ ನಿರ್ಧಾರವನ್ನು ಕೈಗೊಳ್ಳಲಾಯಿತು. ಅದಾದ ಬಳಿಕ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಭೇಟಿ ಮಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿಯವರು ರಾಜೀನಾಮೆ ಪತ್ರವನ್ನು ಸಲ್ಲಿಸಿದರು. ಪ್ರಧಾನಮಂತ್ರಿಗಳ ರಾಜೀನಾಮೆಯೊಂದಿಗೆ ಇಡೀ ಸಂಪುಟ ಅಂದರೆ ಕೇಂದ್ರ ಸರ್ಕಾರ ಬರ್ಖಾಸ್ತಾಗಿದೆ. ಹೊಸ ಸರ್ಕಾರ ರಚನೆ ಆಗಬೇಕು. ಹೊಸ ಸರ್ಕಾರ ರಚನೆ ಆಗುವವರೆಗೆ, ಹೊಸ ಪ್ರಧಾನಿ ಅಧಿಕಾರ ಸ್ವೀಕಾರವನ್ನು ಅಥವಾ ಪ್ರಮಾಣ ವಚನವನ್ನು ಸ್ವೀಕರಿಸುವವರೆಗೆ ಹಂಗಾಮಿ ಪ್ರಧಾನಮಂತ್ರಿಯಾಗಿ ಮುಂದುವರಿಯುವಂತೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪ್ರಧಾನಮಂತ್ರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮಾಹಿತಿಗಳ ಪ್ರಕಾರ ಜೂನ್ ಎಂಟನೆಯ ತಾರೀಕು ನರೇಂದ್ರ ಮೋದಿ ಅವರು ಮೂರನೆಯ ಬಾರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಇವೆಲ್ಲವೂ ಕೂಡ ಸಂವಿಧಾನದಲ್ಲಿ ಲಿಖಿತ ರೂಪದಲ್ಲಿ ದಾಖಲಾಗಿರುವಂತಹ ಪ್ರಕ್ರಿಯೆಗಳು. ಆ ಪ್ರಕ್ರಿಯೆಗಳ ಪ್ರಕಾರವೇ ವಿಶ್ವಗುರು ಆಗಿರಬಹುದು, ವಿಶ್ವ ನಾಯಕನೇ ಆಗಿರಬಹುದು, ಭಾರತದ ಸಂವಿಧಾನದ ಪ್ರಕಾರ ಏನು ಹೇಳಲಾಗಿದೆಯೋ ಅದನ್ನು ಪಾಲನೆ ಮಾಡಬೇಕು. ಸೊ ಆ ಪಾಲನೆಯನ್ನು ನರೇಂದ್ರ ಮೋದಿ ಅವರು ಕೂಡ ಮಾಡಬೇಕು. ಕಾರಣ ಏನು ಅಂತ ಹೇಳಿದ್ರೆ ಸಂವಿಧಾನದ ಶಕ್ತಿ ಅದು. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಪ್ರಚಂಡ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡುವಂತಹ ಸಂದರ್ಭದಲ್ಲಿದ್ದಂತಹ ಜೋಶ್, ಆ ಉದ್ಗಾರ, ಆ ಆವೇಶ ಈಗ ಬಿಜೆಪಿ ಕಾರ್ಯಕರ್ತರಲ್ಲಿಲ್ಲ. ನಿನ್ನೆ ಫಲಿತಾಂಶ ಬಂದ ಬಳಿಕವೂ ಕೂಡ ಸೋಷಿಯಲ್ ಮೀಡಿಯಾಗಳನ್ನು ಗಮನಿಸಿದ್ರೆ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಗೆದ್ದಾಗ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ ಅನ್ನ ಮಾಡ್ತಾ ಇದ್ರು. ಆದರೆ ಈಗ ಇನ್ನೂರ ನಲವತ್ತು ಸೀಟುಗಳನ್ನು ತೆಗೆದುಕೊಂಡು ಹಂಗಿನ ಪ್ರಧಾನಿ ಆಗ್ತಾ ಇರುವಂತಹ ನರೇಂದ್ರ ಮೋದಿ ಅವರ ಮತ್ತೆ ಪ್ರಧಾನಿ ಆಗ್ತಿದ್ದಾರೆ ಎನ್ನುವಂತಹ ಖುಷಿಯಲ್ಲಿ ಬಿಜೆಪಿ ಕಾರ್ಯಕರ್ತರು, ಮುಖಂಡರಿಲ್ಲ. ಹಂಗಿನ ಪ್ರಧಾನಿ, again I'm using this word, ಹಂಗು, ಐವತ್ತಾರು ಇಂಚಿನ ಎದೆ ಮತ್ತು ವಿಶ್ವನಾಯಕ, ವಿಶ್ವಗುರು, ಉಕ್ರೇನ್ ರಷ್ಯಾ ಯುದ್ಧವನ್ನು ನಿಲ್ಲಿಸಿದ, ರಂಜಾನ್ ಟೈಮ್ನಲ್ಲಿ ನಾನು ಗಾಜಾ ಮೇಲಿನ ಇಸ್ರೇಲ್ ಯುದ್ಧವನ್ನು ಕೂಡ ನಿಲ್ಲಿಸಿದೆ ಎನ್ನುವಷ್ಟರ ಮಟ್ಟಿಗೆ ತಮ್ಮನ್ನು ತಾವು ಬಿಂಬಿಸಿಕೊಂಡಂತಹ ನರೇಂದ್ರ ಮೋದಿಯವರು ಈಗ ಹಂಗಿನ ಪ್ರಧಾನಿ. ಹಂಗಿನ ಅರಮನೆಗಿಂತ ಹಿಂಗಡದ ಗುಡಿಲೇಸು ಅಂತೇಳಿ ಹಂಗಿನ ಅರಮನೆ. ಈಗ ನರೇಂದ್ರ ಮೋದಿ ಅವರು ಇರುವಂಥದ್ದು ಹಂಗಿನ ಅರಮನೆಯಲ್ಲಿ. ನಾನು ಈ ಮಾತನ್ನು ಬೇರೆಯವರಿಗೆ ಖಂಡಿತ ಹೇಳ್ತಾ ಇರಲಿಲ್ಲ. ವಾಜಪೇಯಿಯವರ ಬಗ್ಗೆ ನಾವು ಯಾವತ್ತೂ ಈ ರೀತಿಯಾದಂತಹ ಟೀಕೆಗಳನ್ನು ಮಾಡಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ವಾಜಪೇಯಿ ರಾಜಧರ್ಮವನ್ನು ಪಾಲಿಸಿದಂಥ ಒಬ್ಬ ನಾಯಕ. ರಾಜಧರ್ಮವನ್ನು ಪಾಲಿಸಿ ಒಂದು ಆ ಸಣ್ಣ ಪುಟ್ಟ ಪಕ್ಷಗಳನ್ನು ಜೊತೆಗೆ ಕರೆದುಕೊಂಡು ಹೋಗಿ ಯಾವ ಎನ್ ಡಿ ಎ ಯಾವ ಅಲೈಸ್ ಕೂಡ ವಾಜಪೇಯಿ ಅವರ ವಿರುದ್ಧ ಭಿನ್ನಮತಗಳು ಬೇರೆ, ಬಟ್ ಅಲೈಸ್ಗಳು ಯಾವತ್ತೂ ಕೂಡ ವಾಜಪೇಯಿ ಅವರ ರಾಜಧರ್ಮದ ವಿರುದ್ಧ ಯಾರೂ ಕೂಡ ಟೀಕೆಯನ್ನು ಮಾಡಿರಲಿಲ್ಲ. ಬಟ್ ನರೇಂದ್ರ ಮೋದಿ ಅವರು ಕಳೆದ ಹತ್ತು ವರ್ಷಗಳಲ್ಲಿ ರಾಜಧರ್ಮವನ್ನು ಪಾಲಿಸಲಿಲ್ಲ. ಹೀಗಾಗಿಯೇ ಈಗ ಹಂಗಿನ ಪ್ರಧಾನಿಯಾಗಿ ನರೇಂದ್ರ ಮೋದಿ ಮೂರನೆಯ ಬಾರಿಗೆ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಬೇಕು. ನರೇಂದ್ರ ಮೋದಿ ಅವರ ಪ್ರಮಾಣ ವಚನ ಸ್ವೀಕಾರದ ಬಳಿಕ, ಅವರ ಸಂಪುಟ ಸಚಿವರ ಪ್ರಮಾಣ ವಚನ ಸ್ವೀಕಾರದ ಬಳಿಕ ರಾಷ್ಟ್ರಪತಿಗಳು ಸೂಚನೆಯನ್ನು ಕೊಡ್ತಾರೆ, ಬಹುಮತವನ್ನು ಸಾಬೀತುಪಡಿಸಬೇಕಾಗತ್ತೆ ಲೋಕಸಭೆಯಲ್ಲಿ. ಈ ಬಾರಿ ಈ ಬಾರಿ ಲೋಕಸಭೆಯಲ್ಲಿ ಬಹುಮತ ಸಾಬೀತುಪಡಿಸುವಂಥದ್ದು ಕೂಡ ರೋಚಕ ಕ್ಷಣಗಳಿಗೆ ಸಾಕ್ಷಿ ಆಗಬಹುದು. ರೋಚಕ ಕ್ಷಣಗಳಿಗೆ ಕಾರಣ ಬಿಜೆಪಿಯ ಬಳಿ ಮೆಜಾರಿಟಿ ಇಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೆಜಾರಿಟಿ ಇತ್ತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಥಮ್ಮಿಂಗ್ ಮೆಜಾರಿಟಿ ಇತ್ತು. ಹೀಗಾಗಿ ವಿಶ್ವಾಸಮತ ಪ್ರಕ್ರಿಯೆ ಕೇವಲ ಕಾನೂನಾತ್ಮಕ ಪ್ರಕ್ರಿಯೆ, ಸಾಂವಿಧಾನಿಕ ಪ್ರಕ್ರಿಯೆಯಾಗಿ ಮಾತ್ರ ಅದು ಇಂಪಾರ್ಟೆನ್ಸ್ ಅನ್ನು ಪಡ್ಕೊಂಡಿತ್ತು. ಬಟ್ ಈ ಬಾರಿ ಆ ರೀತಿ ಅಲ್ಲ, ಈ ಬಾರಿ ಆ ರೀತಿ ಅಲ್ಲ. ವಿಶ್ವಾಸಮತ ಸಾಬೀತುಪಡಿಸುವವರೆಗೂ ಕೂಡ ನರೇಂದ್ರ ಮೋದಿ ಅವರು ವಿಶ್ವಾಸಮತ ಸಾಬೀತುಪಡಿಸುವವರೆಗೂ ಕೂಡ it's A ರೋಚಕ ಥ್ರಿಲ್ಲಿಂಗ್ ಪ್ರೋಸೆಸ್ ಅದು. ಕಾರಣ ಬಿಜೆಪಿಗೆ ಮೂವತ್ತ ಎರಡು ಸಂಸದರ ಬಲದ ಕೊರತೆ ಇದೆ. ಮೂವತ್ತೆರಡು ಸಂಸದರು, ಟಿ ಡಿ ಪಿ ಹದಿನಾರು, ಜೆ ಡಿ ಯು ಹನ್ನೆರಡು, ಶಿವಸೇನೆ ಏಕನಾಥ್ ಶಿಂದೆ ಬಣ ಆರು, ಸಾರಿ ಏಳು. ಮಾಹಿತಿಗಳ ಪ್ರಕಾರ ಶಿಂದೆ ಬಣದ ಸಂಸದರು ಕೂಡ ಉದ್ಧವ್ ಠಾಕ್ರೆ ಬಣದ ಜೊತೆಗೆ ಮಾತುಕತೆಗೆ ರೆಡಿ ಆಗ್ತಿದ್ದಾರೆ ಎನ್ನುವಂಥದ್ದು ಮಾಹಿತಿ. ಅಜಿತ್ ಪವಾರ್ ಬಣದವರು ಕೂಡ ಮತ್ತೆ ಶರದ್ ಪವಾರ್ ಬಣದ ಜೊತೆಗೆ ವಾಪಸ್. ಕಾರಣ ಏನು ಅಂತ ಹೇಳಿದ್ರೆ, it's about Maharashtra politics, it's not about Modi. ಈಗ ಮೋದಿ ಶಾ ಕಟ್ಕೊಂಡು ಮಹಾರಾಷ್ಟ್ರದ ರಾಜಕಾರಣಿಗಳಿಗೆ ಏನೂ ಆಗಬೇಕಾದಂತಹ ಅವಶ್ಯಕತೆ ಇಲ್ಲ. ಕಾರಣ ಇವರಿಬ್ಬರ ವರ್ಚಸ್ಸು ಎಷ್ಟಿದೆ ಅಂತೇಳಿ ಈಗ ಅಲ್ಲಿ ಎಲೆಕ್ಷನ್ ಅಲ್ಲಿ ನೋಡಿ ಆಯಿತು, it's gone now. So ರೋಚಕ ಥ್ರಿಲ್ಲಿಂಗ್ ಮ್ಯಾಚ್ ಟಿಲ್ ಮೋದಿ ಲೋಕಸಭೆಯಲ್ಲಿ ತಮ್ಮ ವಿಶ್ವಾಸ ಮತವನ್ನ ಸಾಬೀತುಪಡಿಸುವವರೆಗೆ. ಸುಲಭ ಇಲ್ಲ ಪ್ರೋಸೆಸ್ಸು. ಸೊ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಜೂನ್ ಎಂಟನೆಯ ತಾರೀಕು ಶನಿವಾರದಂದು ಪ್ರಧಾನಮಂತ್ರಿಯಾಗಿ ಮೂರನೆಯ ಬಾರಿಗೆ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಮೋದಿಯವರ ಜೊತೆಗೆ ಯಾರ್ಯಾರು ಸಚಿವರಾಗಿ ಸ್ವೀಕಾರವನ್ನು ಮಾಡ್ತಾರೆ, ಯಾರ್ಯಾರಿಗೆ ಯಾವ ಯಾವ ಖಾತೆಗಳು ಸಿಗುತ್ತೆ ಎನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್. ಈಗಾಗಲೇ ಉದಾಹರಣೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಅವರ ವಿರುದ್ಧ ಪ್ರಚಂಡ ಜಯವನ್ನು ಗಳಿಸಿದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಆರೋಗ್ಯ ಖಾತೆ ಕೊಡಬೇಕು ಅಂತೇಳಿ ಕೆಲವರು ವಕಾಲತ್ತನ್ನು ಮಾಡ್ತಾ ಇದ್ದಾರೆ. But C N Manjunath is a B J P M P.
ಕೃಷಿ ಸಚಿವರಾಗ್ತಾರೆ ಕುಮಾರಸ್ವಾಮಿ ಅವರು ಅಂತೇಳಿ ಜೆ ಡಿ ಎಸ್ನ ಕಾರ್ಯಕರ್ತರು, ಜೆ ಡಿ ಎಸ್ನ ಅಭಿಮಾನಿಗಳು ಖುಷಿಯಲ್ಲಿದ್ದಾರೆ. ಮಂಡ್ಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಅದನ್ನೇ ಬಿ ಜೆ ಡಿ ಎಸ್ನವರು ಕಾಯಿನ್ ಆಗಿ ಬಳಸಿದ್ರು. ಸೊ ಯಾರು ಸಚಿವರಾಗ್ತಾರೆ? ಕಳೆದ ಬಾರಿಯಷ್ಟು ಸಸ್ಪೆನ್ಸ್ಗಳು ಇರಲ್ಲ. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿದ್ದಂತಹ ಯಾವ ಸಸ್ಪೆನ್ಸ್ಗಳು, ಮೋದಿ ಶಾ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾರೆ, ಮೋದಿ ಶಾ ಮಾಡಿದ್ದೆಲ್ಲವೂ ಮಾಸ್ಟರ್ ಸ್ಟ್ರೋಕ್, ಈ ಥರದ ಯಾವ ಬಿಲ್ಡಪ್ಗಳು ಕೂಡ ಈ ಬಾರಿ ನೀವು ಟಿ ವಿ ಚಾನೆಲ್ಗಳಲ್ಲಿ ಕಾಣಲಿಕ್ಕೆ ಸಿಗಲ್ಲ ನಿಮಗೆ. ಟಿ ವಿ ಆ್ಯಂಕರ್ಗಳಿಗೂ ಕೂಡ ಮುಖಭಂಗ ಆಗಿದೆ. ಮತದಾರರು ಹೆಂಗ್ ಹೊಡೆತ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಬಹುಶಃ ನೀವು ನಿನ್ನೆ ಟಿ ವಿ ಚಾನೆಲ್ಗಳನ್ನು ನೋಡಿದ್ರೆ, ಅಬ್ಸರ್ವ್ ಮಾಡಿದ್ರೆ ಗೊತ್ತಿರುತ್ತೆ, ಟಿ ವಿ ಚಾನೆಲ್ಗಳಲ್ಲಿನ ಪ್ರಖಂಡ ಪಂಡಿತ ಆ್ಯಂಕರ್ಗಳ ಮುಖಗಳು. ಈ ಒಂದೋ ಎನ್ ಡಿ ಎ ಅಧಿಕಾರಕ್ಕೆ ಬಂದರೂ ಕೂಡ ಬಿ ಜೆ ಪಿಗೆ ಮೆಜಾರಿಟಿ ಬರಲಿಲ್ವಲ್ಲ ಎನ್ನುವಂತಹ ಸೂತಕ ಟಿ ವಿ ಚಾನೆಲ್ಗಳಲ್ಲೂ ಕೂಡ ನಿನ್ನೆ ಇತ್ತು. ಅದು ಇನ್ನಷ್ಟು ವರ್ಷ ಇರುತ್ತೆ, ಇನ್ನಷ್ಟು ವರ್ಷ ಇರುತ್ತೆ. Let wait and see till Maharashtra ಮತ್ತು ಹರಿಯಾಣದ ವಿಧಾನಸಭಾ ಚುನಾವಣೆ ಮುಗಿಯುವವರೆಗೆ. ಈ ವರ್ಷದ ಅಕ್ಟೋಬರ್ನಲ್ಲಿ ಚುನಾವಣೆ ಇರುವಂಥದ್ದು. ಸಣ್ಣ ಸ್ಯಾಂಪಲ್ ಸಿಕ್ಕಿದೆ ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ. ಕಷ್ಟ ಇದೆ ಬಿ ಜೆ ಪಿಗೆ ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲೂ ಕೂಡ. It's not a cake walk. ಏನೆಲ್ಲ ಮಾಡಿದ್ರು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀವಿ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ. ಮಹಾರಾಷ್ಟ್ರದಲ್ಲಿ ಮತ್ತು ಹರಿಯಾಣದಲ್ಲಿ ಬಿ ಜೆ ಪಿ ಆಡಿದ ಆಟಗಳೇನು, ಬಿ ಜೆ ಪಿ ಆಡಿದ ಆಟಕ್ಕೆ ಮೋದಿ ಶಾ, ಬಿ ಜೆ ಪಿ ಅನ್ನೋದಕ್ಕಿಂತ ಹೆಚ್ಚಾಗಿ ಮೋದಿ ಶಾ ಇವರು ಇವರಿಬ್ಬರು ತಮ್ಮ ಕಪಿಮುಷ್ಟಿಯಲ್ಲಿ ಆ ಎರಡೂ ರಾಜ್ಯಗಳಲ್ಲಿ ಯಾವ ರೀತಿ ಆಟವನ್ನು ಆಡಿದ್ರು, ಅದರ ಹೊಡೆತವನ್ನು ತಿಂದಂಥವರು ಯಾರು, ಅವರ ಪರಿಸ್ಥಿತಿ ಏನಾಗಬಹುದು ಮುಂದಿನ ದಿನಗಳಲ್ಲಿ ಎನ್ನುವಂಥ ಅದಕ್ಕೆ ಸಂಬಂಧಪಟ್ಟಾಗಿ ಇನ್ನೊಂದು ವಿಶ್ಲೇಷಣಾತ್ಮಕ ವಿಡಿಯೋಗಳನ್ನು ನಾವು ಮಾಡ್ತೀವಿ. ಬಟ್ ಮಾಸ್ಟರ್ ಸ್ಟ್ರೋಕ್ನ ಪದ ಬಳಕೆ ಸ್ಟಾಪ್ ಆಗಿಬಿಡುತ್ತೆ, ವಿಶ್ವಗುರು ಎನ್ನುವಂಥ ಪದ ಬಳಕೆ ಸ್ಟಾಪ್ ಆಗಿಬಿಡುತ್ತೆ, ವಿಶ್ವನಾಯಕ ಎನ್ನುವಂಥ ಪದ ಬಳಕೆ ಸ್ಟಾಪ್ ಆಗಿಬಿಡುತ್ತೆ. ಇವಕ್ಕೆಲ್ಲ ಜನ ಉತ್ತರವನ್ನು ಕೊಟ್ಟಾಗಿದೆ. ಮೋದಿ ಜೂನ್ ಎಂಟನೆಯ ತಾರೀಕು ಶನಿವಾರ ಶುಭ ದಿನದಂದು, ಶುಭ ಗಳಿಗೆಯಂದು ದೇಶದ ಪ್ರಧಾನಮಂತ್ರಿಯಾಗಿ ಮೂರನೆಯ ಬಾರಿಗೆ ಅಧಿಕಾರವನ್ನು ಸ್ವೀಕಾರ ಮಾಡಲಿದ್ದಾರೆ.